Shreemadbhaagavata ಸ್ಕಂಧ ಒಂದು ಅಧ್ಯಾಯ ಆರು ಶ್ಲೋಕ ಇಪ್ಪತ್ತೇಳು. ಏವಂ ಕೃಷ್ಣಮತೇರ್ಬ್ರಹ್ಮನ್ನಾಸಕ್ತಸ್ಯ ಮಲಾತ್ಮನಃ ಕಾಲಃ ಪ್ರಾದುರಭೂತ್ ಕಾಲೇ ತಟಿತ್ಸೌದಾಮನೀ ಯಥಾ. ಅನುವಾದ: ಓ ಬ್ರಾಹ್ಮಣನಾದ ವ್ಯಾಸ ಮಹರ್ಷಿ, ಹೀಗೆ ಕಾಲಾಂತರದಲ್ಲಿ ಕೃಷ್ಣನ ಚಿಂತನೆಯಲ್ಲಿ ಪೂರ್ಣವಾಗಿ ಮಗ್ನನಾದ, ಆದ್ದರಿಂದಲೇ ಬೇರೆಯದರಲ್ಲಿ ಆಸಕ್ತನಾಗದ, ಐಹಿಕ ದೋಷಗಳಿಂದ ಪೂರ್ಣವಾಗಿ ಬಿಡುಗಡೆ ಹೊಂದಿದ ನಾನು ಮಿಂಚು ಮತ್ತು ಕಾಂತಿ ಏಕಕಾಲಕ್ಕೆ ಸಂಭವಿಸುವಂತೆ ಸಾವನ್ನು ಸಂಧಿಸಿದೆನು. ಕೃಷ್ಣನ ಚಿಂತನೆಯಲ್ಲಿ ಪೂರ್ಣವಾಗಿ ಮಗ್ನವಾಗುವುದೆಂದರೆ ಐಹಿಕ ದೋಷಗಳನ್ನು ಮತ್ತು ಕಾತರತೆಗಳನ್ನು ಕಳೆದುಕೊಳ್ಳುವುದು ಎಂದು ಅರ್ಥ. ತುಂಬ ಶ್ರೀಮಂತನಾದವನು ಸಣ್ಣ ಪುಟ್ಟ ವಸ್ತುಗಳಿಗೆ ಕಾತರಗೊಳ್ಳುವುದಿಲ್ಲ. ಅಂತೆಯೇ ಭಗವಾನ್ ಶ್ರೀಕೃಷ್ಣನ ಭಕ್ತನು ಕ್ಷುಲ್ಲಕವಾದ ಐಹಿಕ ವಸ್ತುಗಳಿಗೆ ಕಾತರನಾಗುವುದಿಲ್ಲ. ಏಕೆಂದರೆ ಅವನಿಗೆ ಶಾಶ್ವತವೂ ಪೂರ್ಣ ಜ್ಞಾನಮಯವೂ ಅತ್ಯಾನಂದಪೂರ್ಣವೂ ಆದ ಜೀವನವುಳ್ಳ ಭಗವತ್ ಸಾಮ್ರಾಜ್ಯಕ್ಕೆ ಪ್ರವೇಶ ಸಿಗುವುದು ಖಚಿತವಾಗಿದೆ. ಐಹಿಕ ವಸ್ತುಗಳು ವಾಸ್ತವದ ನೆರಳು ಅಥವಾ ಬೊಂಬೆಗಳಾಗಿವೆ ಅಷ್ಟೇ. ಅವುಗಳಿಗೆ ಶಾಶ್ವತವಾದ ಮೌಲ್ಯಗಳಿರುವುದಿಲ್ಲ. ಆಧ್ಯಾತ್ಮಿಕವಾಗಿ ಸಂಪನ್ನರಾಗಿರುವ ವ್ಯಕ್ತಿಗಳ ಲಕ್ಷಣ ಅದು. ಕಾಲಾಂತರದಲ್ಲಿ ಶುದ್ಧ ಭಕ್ತನು ಪೂರ್ಣವಾಗಿ ಸಿದ್ಧನಾದಾಗ ಇದ್ದಕ್ಕಿದ್ದಂತೆ ದೇಹದ ಬದಲಾವಣೆ ಸಂಭವಿಸುತ್ತದೆ. ಅದನ್ನು ಸಾಮಾನ್ಯವಾಗಿ ಮರಣವೆಂದು ಕರೆಯಲಾಗಿದೆ. ಶುದ್ಧ ಭಕ್ತನಿಗೆ ಅಂತಹ ಬದಲಾವಣೆ ಮಿಂಚನ್ನ ಏಕಕಾಲಕ್ಕೆ ಒಡಗೂಡಿ ಬರುವ ಕಾಂತಿಯಂತೆಯೇ ಒದಗಿ ಬರುತ್ತದೆ. ಅಂತೆಯೇ ಭಗವಂತನ ಇಚ್ಛೆಯ ಮೇರೆಗೆ ಭಕ್ತನು ಏಕಕಾಲಕ್ಕೆ ಐಹಿಕ ಶರೀರವನ್ನು ಬದಲಾಯಿಸಿ ಆಧ್ಯಾತ್ಮಿಕ ದೇಹವನ್ನು ಅಭಿವೃದ್ಧಿಪಡಿಸಿಕೊಳ್ಳುವನು. ಮರಣಕ್ಕೆ ಮುಂಚೆ ಕೂಡ ಶುದ್ಧ ಭಕ್ತನಿಗೆ ಐಹಿಕದ ಬಗ್ಗೆ ಪ್ರೀತಿ ಇರುವುದಿಲ್ಲ. ಅದಕ್ಕೆ ಕಾರಣ ಬೆಂಕಿಯ ಸಂಪರ್ಕದಿಂದ ಕಬ್ಬಿಣ ಕಾದು ಕೆಂಪಾದಂತೆ ಭಕ್ತನ ದೇಹ ಅಧ್ಯಾತ್ಮಮಯವಾಗಿರುತ್ತದೆ. ಶ್ಲೋಕ ಇಪ್ಪತ್ತೆಂಟು. ಪ್ರಯುಜ್ಯಮಾನೇ ಮಯಿತಾಂ ಶುದ್ಧಾಂ ಭಾಗವತೀಂ ತನುಂ ಆರಬ್ಧ ಕರ್ಮ ನಿರ್ವಾಣೋ ನ್ಯಪತತ್ ಪಾಂಚಭೌತಿಕಃ. ಅನುವಾದ: ದೇವೋತ್ತಮ ಪುರುಷನ ಸಂಘಕ್ಕೆ ತಕ್ಕುದಾದ ದಿವ್ಯ ದೇಹ ಪ್ರಾಪ್ತವಾದಾಗ ನಾನು ಐಹಿಕ ಪಂಚಭೂತಗಳಿಂದ ಆದ ದೇಹವನ್ನು ತ್ಯಜಿಸಿದೆನು. ಹೀಗೆ ಕರ್ಮಗಳ ಫಲಸಂಚಯವೂ ಕೊನೆಗೊಂಡಿತು. ಭಗವಂತನ ಸಂಘಕ್ಕೆ ತಕ್ಕುದಾದ ದಿವ್ಯ ದೇಹವನ್ನು ಕರುಣಿಸುವೆನೆಂದು ದೇವೋತ್ತಮ ಪುರುಷನು ನಾರದರಿಗೆ ತಿಳಿಸಿದ್ದನು. ನಾರದರು ಐಹಿಕ ದೇಹವನ್ನು ತ್ಯಜಿಸುತ್ತಿದ್ದಂತೆಯೇ ಆಧ್ಯಾತ್ಮಿಕ ದೇಹವನ್ನು ಪಡೆದರು. ಈ ದಿವ್ಯ ದೇಹ ಐಹಿಕ ಸಂಬಂಧದಿಂದ ಮುಕ್ತವಾಗಿರುತ್ತದೆ ಮತ್ತು ಮೂರು ಪ್ರಾಥಮಿಕ ದಿವ್ಯ ಗುಣಗಳನ್ನು ಒಳಗೊಂಡಿರುತ್ತದೆ. ಅವುಗಳೆಂದರೆ ನಿತ್ಯತೆ, ಐಹಿಕ ಗುಣಗಳಿಂದ ಮುಕ್ತತೆ ಮತ್ತು ಕಾಮ್ಯಕರ್ಮಗಳ ಪ್ರತಿಕ್ರಿಯೆ ಇಲ್ಲದಿರುವುದು. ಐಹಿಕ ದೇಹವು ಈ ಮೂರು ಗುಣಗಳ ಅಭಾವದಿಂದ ಸದಾ ಪೀಡಿತವಾಗಿರುತ್ತದೆ.
ಭಗವಂತನ ಭಕ್ತಿ ಸೇವೆಯಲ್ಲಿ ಮಗ್ನನಾಗುತ್ತಿದ್ದಂತೆಯೇ ದಿವ್ಯ ಗುಣಗಳು ಭಕ್ತನ ದೇಹದಲ್ಲಿ ಆವಾಹಿತವಾಗುತ್ತವೆ. ಕಬ್ಬಿಣವನ್ನು ಪರುಷಮಣಿ ಸ್ಪರ್ಶಿಸಿದಾಗ ಚುಂಬಕ ಪ್ರಭಾವ ಉಂಟಾಗುವಂತೆ ಇದು ಕೆಲಸ ಮಾಡುತ್ತದೆ. ಆಧ್ಯಾತ್ಮಿಕ ಭಕ್ತಿ ಸೇವೆಯ ಪ್ರಭಾವವೂ ಹಾಗೆಯೇ ಇರುತ್ತದೆ. ಆದ್ದರಿಂದ ದೇಹದ ಬದಲಾವಣೆ ಎಂದರೆ ಶುದ್ಧ ಭಕ್ತನ ಮೇಲೆ ಆಗುತ್ತಿದ್ದ ಐಹಿಕ ನಿಸರ್ಗದ ತ್ರಿಗುಣಗಳ ಪ್ರತಿಕ್ರಿಯೆಯು ನಿಲ್ಲುವುದು ಎಂದೇ ಅರ್ಥ. ಪವಿತ್ರ ಧರ್ಮಗ್ರಂಥಗಳಲ್ಲಿ ಇದಕ್ಕೆ ಹಲವು ನಿದರ್ಶನಗಳಿವೆ. ಧ್ರುವ ಮಹಾರಾಜ, ಪ್ರಹ್ಲಾದ ಮಹಾರಾಜ, ಇನ್ನೂ ಹಲವು ಭಕ್ತರು ಅದೇ ದೇಹದಿಂದ ದೇವೋತ್ತಮ ಪುರುಷನನ್ನು ಪ್ರತ್ಯಕ್ಷವಾಗಿ ಕಾಣಲು ಸಮರ್ಥರಾಗಿದ್ದರು. ಇದರರ್ಥ ಭಕ್ತನ ದೇಹದ ಗುಣ ಐಹಿಕದಿಂದ ದಿವ್ಯಕ್ಕೆ ಬದಲಾಯಿಸುತ್ತದೆ. ಇದು ಪ್ರಮಾಣಭೂತ ಧರ್ಮಗ್ರಂಥಗಳ ಮೂಲಕ ವ್ಯಕ್ತವಾಗುವ ಅಧಿಕೃತರಾದ ಗೋಸ್ವಾಮಿಗಳ ಅಭಿಪ್ರಾಯ. ಬ್ರಹ್ಮಸಂಹಿತೆಯಲ್ಲಿ ಹೀಗೆ ಹೇಳಲಾಗಿದೆ: ಇಂದ್ರಗೋಪ ಹುಳುವಿನಿಂದ ಆರಂಭಿಸಿ ಸ್ವರ್ಗದ ಅಧಿಪತಿಯಾದ ಮಹೇಂದ್ರನವರೆಗೆ ಎಲ್ಲ ಜೀವಿಗಳು ಕರ್ಮ ನಿಯಮಕ್ಕೆ ಅಧೀನರಾಗಿದ್ದಾರೆ ಮತ್ತು ಅವರದೇ ಕಾಮ್ಯಕರ್ಮಗಳ ಸುಖ ದುಃಖಾತ್ಮಕ ಫಲವನ್ನು ಅನುಭವಿಸಲು ಬದ್ಧರಾಗಿರುತ್ತಾರೆ. ಭಕ್ತನಾದವನು ಮಾತ್ರ ಪ್ರಮಾಣನಾದ ದೇವೋತ್ತಮ ಪುರುಷನ ಅವ್ಯಾಜ ಕೃಪೆಯ ಫಲವಾಗಿ ಇಂತಹ ಪ್ರತಿಕ್ರಿಯೆಗಳಿಗೆ ಹೊರತಾಗಿರುತ್ತಾನೆ.